I P L season ಹದಿನೆಂಟಕ್ಕೆ RCB ಭರ್ಜರಿ ತಯಾರಿಯನ್ನು ನಡೆಸುತ್ತಿದೆ. ಈಗಾಗಲೇ ಟ್ರೈನಿಂಗ್ ಸೆಷನ್ ಸ್ಟಾರ್ಟ್ ಮಾಡಿರೋ RCB ಯುವ ಪ್ರತಿಭೆಗಳಿಗೆ ಟ್ರೈನಿಂಗ್ ಕ್ಯಾಂಪ್ ಮೂಲಕ ಸೀಸನ್ ಹದಿನೆಂಟಕ್ಕೆ ತಯಾರಿ ಮಾಡುತ್ತಿದೆ. ಇನ್ನು ಹರಾಜಿನಲ್ಲಿ ಲೆಕ್ಕ ಹಾಕಿ ಆಟಗಾರರನ್ನು ಖರೀದಿ ಮಾಡಿದ್ದು, ಈ ಸಲ ಚೊಚ್ಚಲ ಕಪ್ ಗೆಲ್ಲೋದಕ್ಕೆ ಶಪಥ ಮಾಡಿದಂತಿದೆ. ಸೀಸನ್ ಹದಿನೆಂಟಕ್ಕಾಗಿ ಭರ್ಜರಿ ಸ್ಟ್ರಾಟಜಿಗಳನ್ನು ಮಾಡುತ್ತಿರುವ RCB ಇದೀಗ ಒಂದಿಷ್ಟು ಹೊಸ ಪ್ರಯೋಗಗಳನ್ನು ಮಾಡೋದಕ್ಕೆ ರೆಡಿಯಾಗಿದ್ದು, ಆ ಮೂಲಕ ಹದಿನೇಳು ವರ್ಷದ ವನವಾಸಕ್ಕೆ ತೆರೆ ಎಳೆಯೋದಕ್ಕೆ ಸಿದ್ಧವಾಗುತ್ತಿದೆಯಂತೆ. ಹೌದು, ಹೀಗಾಗಿ ಈ ಬಾರಿ ಸೀಸನ್ ಹದಿನೆಂಟಕ್ಕೆ ಕೆಲವೊಂದು ಪ್ರಯೋಗಕ್ಕೆ ಮುಂದಾಗಲಿದೆಯಂತೆ. ಹೌದು, RCBಯ ಕಿಂಗ್ Virat Kohli ಗೆ ಹೊಸ ರೋಲ್ ನೀಡಲಿದೆಯಂತೆ. ಸೀಸನ್ ಹದಿನೆಂಟರಲ್ಲಿ ಹೊಸ ಅಧ್ಯಾಯ ಆರಂಭಿಸ್ತಾ ಇರೋ RCB ಇದೀಗ Virat Kohli ಗೆ ಹೊಸ ಜವಾಬ್ದಾರಿ ನೀಡೋದಕ್ಕೆ ಮುಂದಾಗಿದೆ. Virat Kohli ಗೆ ಬ್ಯಾಟಿಂಗ್ ನಲ್ಲಿ ಹೊಸ ಜವಾಬ್ದಾರಿ ನೀಡಲಿದ್ದು, ಇಷ್ಟು ದಿನ ಸ್ಟ್ಯಾಂಡಿಂಗ್ ರೋಲ್ ಅನ್ನು ಪ್ಲೇ ಮಾಡುತ್ತಿದ್ದ Virat ಈ ಸೀಸನ್ ಅಲ್ಲಿ ಬ್ಯಾಟಿಂಗ್ ನಲ್ಲಿ Virat ರೂಪ ತೋರಿಸಲಿದ್ದಾರೆ. ಮುಂದಿನ ಸೀಸನ್ ನಲ್ಲಿ Kohli ತಮ್ಮ ಬ್ಯಾಟ್ ನಲ್ಲಿ ಅಗ್ರೆಸಿವ್ ಬ್ಯಾಟಿಂಗ್ ಮಾಡಲಿದ್ದಾರೆ. ಆ ಮೂಲಕ ಮೊದಲ ಬಾಲ್ನಿಂದಲೇ ಅಟ್ಯಾಕಿಂಗ್ ಆಟಕ್ಕೆ ಮುಂದಾಗಲಿದ್ದಾರೆ. ಇನ್ನು ಕಳೆದ IPL ಸೀಸನ್ ಅಲ್ಲಿ ಫೈನಲ್ ಪ್ರವೇಶಿಸಿದ್ದ ಹೈದರಾಬಾದ್ ಮತ್ತು ಕೋಲ್ಕತ್ತಾ ತಂಡಗಳು ಫೈನಲ್ ಪ್ರವೇಶ ಮಾಡೋದಕ್ಕೆ ಅವರ ಅಗ್ರೆಸಿವ್ ಆಟವೇ ಕಾರಣ. ಮೊದಲ ಬಾಲ್ನಿಂದಲೇ ಅಗ್ರೆಸಿವ್ ಆಟ ಆಡುವ ಮೂಲಕ ಸಕ್ಸಸ್ ಕಂಡಿದ್ರು. ಇದೀಗ ಅದೇ ಫಾರ್ಮುಲಾ ಸೀಸನ್ ಹದಿನೆಂಟರಲ್ಲಿ ಅಳವಡಿಸಿಕೊಳ್ಳೋದಕ್ಕೆ RCB ಮುಂದಾಗಲಿದೆಯಂತೆ. ಇದರ ಜೊತೆಯಲ್ಲಿ ಈ ಬಾರಿ RCB ಲೋಕಲ್ ಪ್ಲೇಯರ್ಗೆ ಮಣೆ ಹಾಕೋದು. ಹೌದು, RCB ಒಟ್ಟು ಹದಿನಾಲ್ಕು ಪಂದ್ಯಗಳಲ್ಲಿ ಏಳು ಪಂದ್ಯಗಳನ್ನು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆಡಲಿದ್ದು, ಈ ಏಳು ಪಂದ್ಯಗಳಲ್ಲಿ ಹೆಚ್ಚಿನ ಗೆಲುವು ಸಾಧಿಸಿದ್ರೆ ಪ್ಲೇ ಆಫ್ಗೆ ಎಂಟ್ರಿ ಕೊಡಲು ಸಾಧ್ಯವಾಗಲಿದೆ. ಹೀಗಾಗಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಹೆಚ್ಚು ಪಂದ್ಯಗಳನ್ನು ಗೆಲ್ಲೋದಕ್ಕೆ ಪ್ಲಾನ್ ಮಾಡುತ್ತಿದ್ದು, ಅದಕ್ಕಾಗಿ ಲೋಕಲ್ ಪ್ಲೇಯರ್ ಅಸ್ತ್ರ ಬಳಸಲು ಮುಂದಾಗಿದೆ. ಸದ್ಯ RCB ಇಬ್ಬರು ಲೋಕಲ್ ಪ್ಲೇಯರ್ಗಳನ್ನು ಖರೀದಿ ಮಾಡಿದ್ದು, ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಪಡಿಕಲ್ ಮತ್ತು Manoj Bandage ಗೆ ಹೆಚ್ಚಿನ ಅವಕಾಶ ನೀಡುವ ಪ್ಲಾನ್ RCBಯದ್ದು. ಇನ್ನು RCB ಎರಡ್ ಸಾವಿರದ ಹನ್ನೊಂದು ಮತ್ತು ಎರಡ್ ಸಾವಿರದ ಹದಿನಾರರಲ್ಲಿ ಫೈನಲ್ ಪ್ರವೇಶ ಮಾಡಿದ ಸಮಯದಲ್ಲಿ ತಂಡದಲ್ಲಿ ಹೊಡೆಬಡಿ ಆಟ ಆಡಿದ ಕಾರಣಕ್ಕೆ ತಂಡ ಫೈನಲ್ ಪ್ರವೇಶ ಮಾಡಿತ್ತು. ಗೇಲ್, Kohli, ಎಬಿಡಿ, ಶೇನ್ ವ್ಯಾಟ್ಸನ್ ಅಂತಹ ಆಟಗಾರರು ಹೊಡಿಬಿಡಿ ಆಟ ಆಡಿದ್ರಿಂದಾಗಿ ಫೈನಲ್ ಪ್ರವೇಶ ಮಾಡಿದ್ದು, ಇದೀಗ ಮುಂದಿನ ಸೀಸನ್ ನಲ್ಲಿ ಹೊಡಿಬಡಿ ಆಟ ಆಡೋದಕ್ಕೆ ಪ್ಲಾನ್ ಮಾಡಿಕೊಂಡಿದ್ದು, ಆ ಮೂಲಕ ಸಕ್ಸಸ್ ಕಾಣೋದಕ್ಕೆ ತಯಾರಿ ನಡೆಸುತ್ತಿದೆ. ಒಟ್ಟಿನಲ್ಲಿ R C B I P L season ಹದಿನೆಂಟರಲ್ಲಿ ಚೊಚ್ಚಲ ಕಪ್ ಗೆಲ್ಲೋದಕ್ಕೆ ಎಲ್ಲಾ ರೀತಿಯ ಸ್ಟ್ರಾಟಜಿ ಮಾಡುತ್ತಿದ್ದು, ಈ ಸಲ RCB ಹೊಡಿ ಬಡಿ ಆಟದ ಮೂಲಕ ಸಕ್ಸಸ್ ಕಾಣಲಿದೆಯಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ.